ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಡಿಬಿ ಪವಾರ್ ಸರ್ಕಲ್, ದೇಸಾಯಿ ಸರ್ಕಲ್ನ ಮುಖ್ಯ ಚರಂಡಿ ಮುಚ್ಚಳಿಕೆ ಒಡೆದು ಹೋಗಿದೆ. ಸಾರ್ವಜನಿಕರು ಇಲ್ಲಿ ಬಿದ್ದಿರುವ ಅನೇಕ ಉದಾಹರಣೆಗಳು ಕೂಡ ಕಂಡು ಬಂದಿವೆ. ಇದರ ಬಗ್ಗೆ ಪುರಸಭೆಯ ಕಾರ್ಯಾಲಯ ಮುಖ್ಯಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರೂ ಕೂಡ ಈ ಸಮಸ್ಯೆ ಬಗೆಹರಿಸದೇ ಇರುವುದರಿಂದ ತಹಶೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸಲಾಗಿದೆ. ಆ ಚರಂಡಿ ಮುಚ್ಚಳಿಕೆ ಕಟ್ಟಾಗಿ ಚರಂಡಿಯಲ್ಲಿ ಬಿದ್ದಿರುತ್ತೆ. ಮುಚ್ಚಳಿಕೆ ಇಲ್ಲದ ಕಾರಣ ಸಾರ್ವಜನಿಕರು ತುಂಬಾ ತೊಂದರೆಗೆ ಈಡಾಗಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಡಿಬಿ ಪವಾರ್ ದೇಸಾಯಿ ಸರ್ಕಲ್ನ ಆಗಿರುವಂತಹ ಒಂದು ಇದು ಘಟನೆ. ಆ ಪುರಸಭೆ ಮನವಿಯನ್ನು ಸಲ್ಲಿಸಿದ್ರು ಕೂಡ ಅವರ ಗಮನಕ್ಕೆ ತಂದರು, ಯಾವುದೇ ಪ್ರಯೋಜನವಾಗಿಲ್ಲ ಎನ್ನುವಂಥ ಆರೋಪವನ್ನು ಸ್ಥಳೀಯರು ಮಾಡಿದ್ದಾರೆ. ಇನ್ನಾದರೂ ಈ ಸಮಸ್ಯೆ ಬಗೆಹರಿಸ್ತಾರಾ ಸಂಬಂಧಪಟ್ಟ ಪುರಸಭೆಯವರು ಅಂತ ಕಾದು ನೋಡಬೇಕಾಗಿದೆ. ವರದಿ ಶಿವರಾಜ್ ಭಜಂತ್ರಿ, MAHAYUDDHA NEWS, Athani.
ವಾಸನೆ ಕುಡಿಯರಿ ಗಟರ್ ವಾಸನೆ ಕುಡಿ.